ಬಸವಣ್ಣನವರ ಕಾಯಕ ತತ್ವ, ಕಾಯಕ ನಿಷ್ಠೆ ಅಳವಡಿಸಿಕೊಂಡ ಭಾರತೀಯ ಕೆಲಸಗಾರರಿಗೆ ಜಗತ್ತಿನಲ್ಲೇ ಅಪರಿಮಿತ ಅವಕಾಶಗಳಿವೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿ ನಿನ್ನೆ ಜಗಜ್ಯೋತಿ ಬಸವೇಶ್ವರರ ಜಯಂತ್ಯೋತ್ಸವ ಪ್ರಯುಕ್ತ ವೀರಶೈವ ಸಂಘಟನಾ ಸಮಿತಿ ಹಮ್ಮಿಕೊಂಡಿದ್ದ ವಚನ ಗಾಯನ ಸ್ಪರ್ಧೆ ಕಾರ್ಯಕ್ರಮದಲ್ಲಿ ಅವರು, ಇತರೆ ದೇಶಗಳ ಜನರಲ್ಲಿ ವಿಶ್ವಾಸಾರ್ಹತೆ ಇಲ್ಲವಾಗಿದೆ. ಆದರೆ ಬಸವೇಶ್ವರರ ಕಾಯಕವೇ ಕೈಲಾಸ ಎಂಬಂತೆ ನಡೆದುಕೊಳ್ಳುವ ಭಾರತೀಯರಿಗೆ ಎಲ್ಲೆಲ್ಲೂ ಅಪಾರ ಅವಕಾಶಗಳಿವೆ. ಕಾರಣ ಭಾರತೀಯರು ವಿಶ್ವಾಸಾರ್ಹರು ಎಂಬುದು ವಿದೇಶಿಗರಲ್ಲೂ ಮನದಟ್ಟಾಗಿದೆ ಎಂದು ಪ್ರತಿಪಾದಿಸಿದರು. ಸರ್ವರೂ ಭೇದಭಾವ ಮರೆತು ಒಟ್ಟಾಗಿ ನಡೆದರೆ ಜಗತ್ತಿನಲ್ಲಿ ಇಪ್ಪತ್ತೊಂದನೆಯ ಶತಮಾನ ಭಾರತದ್ದಾಗಲಿದೆ. ಹತ್ತೊಂಬತ್ತನೆಯ ಶತಮಾನ ಇಂಗ್ಲೆಂಡಿನದ್ದಾಗಿತ್ತು, ಇಪ್ಪತ್ತನೆಯ ಶತಮಾನ ಅಮೆರಿಕದ್ದಾಗಿತ್ತು. ಈಗ ಇಪ್ಪತ್ತೊಂದನೆಯ ಶತಮಾನ ನಮ್ಮ ಭಾರತ ದೇಶದ್ದಾಗಲಿದೆ. ಇದಕ್ಕಾಗಿ ನಾವು ಬಸವಣ್ಣನವರು ಹಾಕಿಕೊಟ್ಟ ಹಾದಿಯಲ್ಲಿ ಸಾಗಬೇಕು ಎಂದರು.
ಮೂಲವಯ್ಯ ಅಂತ ಏನು ಬಸವಣ್ಣನವರು ಹೇಳಿದರು, ಅದರ ಅಂಗವಾಗಿ ಭಾರತದ ಕ್ರೆಡಿಬಿಲಿಟಿ ಜಾಸ್ತಿ ಯಾಕಾಯ್ತು? ನಾವು ಇಡೀ ಜಗತ್ತಿನಾಗ ಜಗತ್ತಿನ ಅತ್ಯಂತ ಪ್ರಮುಖ ದೇಶಗಳು, ಶ್ರೀಮಂತ ದೇಶಗಳು, ನಮ್ಮ ಜನರಿಗೆ ಆಗುವಂತ ಆಗುವವರೆಗೆ ನಾವು ವ್ಯಾಕ್ಸಿನ್ ಕೊಡೋದಿಲ್ಲ ಅಂತ ಹೇಳಿದ್ರೆ ಭಾರತ ಅರವತ್ತಕ್ಕೂ ದೇಶ ಹೆಚ್ಚು ದೇಶಗಳಿಗೆ ವ್ಯಾಕ್ಸಿನ್ ಕೊಡ್ತೇವೆ. ಅದನ್ನೇ ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳಿದ್ರೆ ಇದನ್ನೇ ನಾವು ಆಚರಣೆಯೊಳಗೆ ತಂದ್ವಿ. ಅದರ ಪರಿಣಾಮ ಭಾರತದ ವಿಶ್ವಾಸಾರ್ಹತೆ ಜಗತ್ತಿನೊಳಗೆ ಜಾಸ್ತಿ ಆಯಿತು. ಮತ್ತು ಇಲ್ಲಿ ಮಾಡುವಂಥವರ ಬೇಸಿಕ್ ಆದಂತಹ ಒಂದು ಸಂಸ್ಕಾರ ಇತ್ಯಾದಿ ಕಾರಣದಿಂದ ವಿಶ್ವಾಸಾರ್ಹತೆ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ.